ಅಥಣಿ ಕಾಯಿಪಲ್ಲೆ ಬಜಾರ್ನಲ್ಲಿ 5 ಸಾವಿರಕ್ಕೂ ಹೆಚ್ಚು ಸಹಸ್ರ ಸಹಸ್ರ ಮುತ್ತೈದೆಯರಿಗೆ ಉಡಿ ತುಂಬುವುದರ ಜೊತೆಗೆ ಅತಿ ವಿಜೃಂಭಣೆಯಿಂದ ನವರಾತ್ರಿ ಉತ್ಸವ ಆಚರಣೆ. ಸುಮಾರು 10 ವರ್ಷಗಳಿಂದ ದಸರಾ ನವರಾತ್ರಿ ನಿಮಿತ್ತವಾಗಿ ದುರ್ಗಾ ಮಾತಾ ಮೂರ್ತಿ ಸ್ಥಾಪಿಸುವುದರ ಜೊತೆಗೆ ವಿಶೇಷ ಪೂಜೆ ಮತ್ತು ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದರ ಜೊತೆಗೆ ದೇವಿಯ ಆರಾಧನೆ ಮಾಡಲಾಗುತ್ತದೆ ಎಂದು ಶ್ರೀ ಅಂಬಾಭವಾನಿ ನವರಾತ್ರಿ ಉತ್ಸವ ಸೇವಾ ಸಮಿತಿ, ಕಾಯಿಪಲ್ಲೆ ಬಜಾರ್ ಅಥಣಿ ಅಧ್ಯಕ್ಷರಾದ ಮಂಜುನಾಥ್ ಎಕ್ಕುಂಡಿ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಕಾಯಿಪಲ್ಲೆ ಬಜಾರದಲ್ಲಿ ನವರಾತ್ರಿ ನಿಮಿತ್ತವಾಗಿ 5 ಸಾವಿರಕ್ಕೂ ಹೆಚ್ಚು ಸಹಸ್ರ ಸಹಸ್ರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸುಮಾರು 10 ವರ್ಷಗಳಿಂದ ದುರ್ಗಾ ಮಾತಾ ಮೂರ್ತಿ ಸ್ಥಾಪನೆ ಮಾಡುತ್ತಾ ಬಂದಿದ್ದು, ದುರ್ಗಾ ಮಾತೆಯಲ್ಲಿ ಭಕ್ತಿಯಿಂದ ಬೇಡಿದ ವರಗಳು ದೇವಿ ಎಲ್ಲವನ್ನೂ ಈಡೇರಿಸಿದ್ದಾಳೆ ಎಂದು ಭಕ್ತರು, ಎಷ್ಟೋ ಜನ ಭಕ್ತರು ದೇವಿಯ ಪವಾಡದ ಬಗ್ಗೆ ಬಣ್ಣಿಸಿದ್ದಾರೆ. ಅವು ಸತ್ಯವೂ ಕೂಡ ಆಗಿದೆ. ಸುಮಾರು 11 ದಿನಗಳ ಕಾಲ ಪ್ರತಿದಿನ ವಿಶೇಷ ಪೂಜೆ ಹಾಗೂ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸುತ್ತಾ ಅತಿ ವಿಜೃಂಭಣೆಯಿಂದ ನವರಾತ್ರಿ ಆಚರಿಸಿಕೊಂಡು ಬಂದಿದ್ದೇವೆ. ದುರ್ಗಾಮಾತೆ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದರು.
ಅಂಬಾಭವಾನಿ ನವರಾತ್ರಿ ಉತ್ಸವದ ಸೇವಾ ಸಮಿತಿ, ಕಾಯಿಪಲ್ಲೆ ಮಾರ್ಕೆಟ್, ಅಥಣಿ. ನಮ್ಮ ಮಂಡಳ ವತಿಯಿಂದ ರೀ ದಿನ ಪೂಜೆ ಮತ್ತು ಮಂಗಳಾರತಿ ಇರ್ತದೆ. ದಿನ ಸಹಸ್ರ ಸಹಸ್ರ ಉಡಿ ತುಂಬೋದು ಒಂದು 200 ಜನ ಮುಂಜಾನೆ ಡೈಲಿ ಮಾಡ್ತೀವಿ ರೀ. ವೈಶಿಷ್ಟ್ಯ ಏನಂದ್ರೆ ಕುಂಭಮೇಳದೊಂದಿಗೆ ನಾವು ಮೆರವಣಿಗೆದಿಂದ ಅಂಬಾಭವಾನಿನ ತೊಗೊಂಬರ್ತೀವಿ ರೀ. ಅವತ್ತು 200ರಿಂದ 500 ಜನ ಉಡಿ ತುಂಬುವ ಕಾರ್ಯಕ್ರಮ ಆಗ್ತೈತಿ. ಅವತ್ತು ಎಲ್ಲ ಉಪವಾಸ ಇರ್ತಾರೆ 9 ದಿನಗಳ ಕಾಲ ಅಂತೇಳಿ. ಅವತ್ತು ಮಹಾಪ್ರಸಾದ ಶಬದಿನೇ ಮಾಡಿಸಿರ್ತೀವಿ ರೀ. ಮತ್ತು ರೀ ಡೈಲಿ ಮುಂಜಾನೆ ಒಂದು 200 ಮಂದಿದು ಉಡಿ ತುಂಬೋ ಕಾರ್ಯಕ್ರಮ ದಿನ ಮಾಡ್ತೀವಿ ರೀ. ಸಾಯಂಕಾಲ ಮಾಡ್ತೀವಿ ರೀ, 200 ಮಂದಿದು ಡೈಲಿ ಡೈಲಿ ಮಾಡ್ತೀವಿ ರೀ. ಮತ್ತು ಸಾಯಂಕಾಲ ಕೋಲಾಟ ಕಾರ್ಯಕ್ರಮ, ಮತ್ತು ಹುಡುಗರ ಲಿಂಬು ಚಮಚ ಕಾರ್ಯಕ್ರಮ, ಮತ್ತು ಡ್ಯಾನ್ಸ್ ಕಾರ್ಯಕ್ರಮ, ಎಲ್ಲ ನಮೂನೆ ಕಾರ್ಯಕ್ರಮವನ್ನು ಹುಡುಗರ ವತಿಯಿಂದ ಮಾಡಿಸ್ತೀವಿ ರೀ. ಡೈಲಿ ಡೈಲಿ ಒಂದು ಒಂದು ಬೇರೆ ಬೇರೆ ಕಾರ್ಯಕ್ರಮ ಇರ್ತಾವೆ ರೀ. ಮತ್ತು ನಮ್ಮ ದೇವಿದು ಹೆಂಗೆ ಇದನ್ನು ವೈಷ್ಣವ ಐತಿ ನೋಡ್ರಿ, ಏನು ಬೇಡ್ಕೊಂಡಾರ್ಲೆ ಅವ್ರಿಗೆಲ್ಲ ಸಕ್ಸಸ್ ಆಗೈತೆ ರೀ. ಒಬ್ಬರಿಗೆ ಸಬ್ಸಾಗರದವ್ರಿಗೆ ಕ್ಯಾನ್ಸರ್ ಆಗಿತ್ತು, ಹೋದ ವರ್ಷ ಬೇಡ್ಕೊಂಡು ಹೋಗಿದ್ರಿ ಅವ್ರು. ಈ ವರ್ಷ ಬಂದವ್ರ 500 ಮಂದಿಗೆ ಉಡಿ ತುಂಬಿರ್ರಿ. ಅವ್ರದ್ದು ಕ್ಯಾನ್ಸರ್ ಪೂರಾ ಗುಣಮುಖ ಆಗೈತಿ. ಅವ್ರ ದಿನ ಹೊಲ್ದಾಗ ಕೆಲ್ಸಕ್ಕೆ ಹೊಂಟಾರತ್ತ. ಅವ್ರ ಇಲ್ಲಿ ಕಾಯಿಪಲ್ಲೆ ವ್ಯಾಪಾರಕ್ಕೆ ಬರ್ತಾರೆ ರೀ. ಅವ್ರ ಮನೆನವ್ರು ಅವ್ರು ನಮ್ಮ ಮಾರ್ಕೆಟ್ಗೆ ಬರ್ತಾರೆ ರೀ. ಅವ್ರ ಮನೆನವ್ರ ಅವ್ರಿಗೆ ಅತ್ತಿಗೆ ಕ್ಯಾನ್ಸರ್ ಆಗಿತ್ತು, ನಮ್ಮಲ್ಲಿ ಬೇಡ್ಕೊಂಡು ಹೋಗುವಾಗ ಕಮ್ಮಿ ಆಗ್ತೈತೆ ಅಂದ್ರೆ ಬೇಡ್ಕೊಂಡು ಹೋದ ಕೂಡಲೇ ಅವ್ರಿಗೆ ಗುಣಮುಖರಾಗಿ ಮಿರಜ್ಗೆ ಹೋಗಿ ಅಡ್ಮಿಟ್ ಇದ್ದರು ಅವ್ರು. ಅಗದಿ ಆರಾಮಾಗಿ ಬಿಟ್ಟಾರ ಈಗ ಅವ್ರು. ದಿನ ಹೊಲ ಮನೆ ಕೆಲ್ಸಕ್ಕೆ ಹೊಂಟಾವ್ರಿ. ಮತ್ತೆ ಮತ್ತೆ ಒಬ್ಬರಿಗೆ ಕರ್ಲೆಟೆ ಅವ್ರಿಗೆ ಮಕ್ಕಳೆಲ್ಲ ಆಗಿದ್ದು ರೀ. ಮಕ್ಕಳಾದ್ರು ನಮ್ಮ ದೇವಿವ ಏನು ಬೇಡ್ಕೋತಾರಲ್ಲ ಅವು ಎಲ್ಲ ಸಕ್ಸಸ್ ಮಾಡ್ತಾಳೆ ನಮ್ಮ ತಾಯಿ. ಇವ ವರ್ಷ ವರ್ಷ ಹೆಚ್ಚಾಕೋತ ಹೊಂಟದಕ್ಕೆ ಕಮ್ಮಿ ಇಲ್ಲ. ಮತ್ತು ಒಂದು ದಿವಸ ಮಹಾಪ್ರಸಾದ ಇಟ್ಕೋತೀವಿ ರೀ. 9 ದಿವಸ ಒಳಗೆ ಒಂದು ದಿವಸ ದೊಡ್ಡ ಪ್ರಮಾಣದಾಗ ಮಹಾಪ್ರಸಾದ 5,000 ಆಗ್ಬೋದು, 6,000 ಆಗ್ಬೋದು. ಮಹಾಪ್ರಸಾದ ಆಗೋರು ಹೆಣ್ಮಕ್ಳು ಉಡಿ ತುಂಬೋ ಕಾರ್ಯಕ್ರಮ ಇರ್ತೈತೆ ರೀ.
ಇದೊಂದು ನಾಡ ಹಬ್ಬ ಅಂತೇಳಿ ನಾವು ಆಚರಣೆ ಮಾಡ್ತೀವಿ ರೀ. ನಮ್ಮ ಹೆಣ್ಮಕ್ಳಿಗೆ ಚಂದ ಆಗಬೇಕು ಮತ್ತು ನಮ್ಮ ಹೆಣ್ಮಕ್ಳಿಗೂ ಎಲ್ಲ ಸಂಸ್ಕೃತಿ ಬೆಳಿಬೇಕಂತೇಳಿ ಇದೊಂದು ನಾಡ ಹಬ್ಬ ಅಂತೇಳಿ ನಾವು ಆಚರಣೆ ಮಾಡ್ತೀವಿ ರೀ.
ಶ್ರೀ ಅಂಬಾಭವಾನಿ ನವರಾತ್ರಿ ಉತ್ಸವ ಸೇವಾ ಸಮಿತಿ ಖಜಾಂಚಿ ದಯಾನಂದ ಸವದತ್ತಿ ಮಾತನಾಡಿ, ದುರ್ಗಾ ಮಾತಾ ದೇವಿ ಸಾಕ್ಷಾತ್ ದೇವರ ಸ್ವರೂಪ. ಭಕ್ತರು ಭಕ್ತಿಯಿಂದ ಬೇಡಿದ ವರಗಳನ್ನು ದೇವಿ ಈಡೇರಿಸುವುದರ ಜೊತೆಗೆ ಸುಮಾರು 10 ವರ್ಷಗಳಿಂದ ನವರಾತ್ರಿ ಉತ್ಸವಕ್ಕೆ ದೇವಿಯ ಆಶೀರ್ವಾದವೇ ಕಾರಣ. ಎಲ್ಲ ಜಾತಿ ಮತ ಭೇದವನ್ನ ಎಲ್ಲರೂ ಒಂದಾಗಿ 11 ದಿನಗಳ ಕಾಲ ವಿಶೇಷ ಪೂಜೆ, ಕುಂಭಮೇಳ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ನವರಾತ್ರಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ ಎಂದರು.
ಶ್ರೀ ನವರಾತ್ರಿ ಉತ್ಸವ, ಶ್ರೀ ಅಂಬಾಭವಾನಿ ನವರಾತ್ರಿ ಸೇವಾ ಸಮಿತಿ, ಕಾಯಿಪಲ್ಲೆ ಮಾರ್ಕೆಟ್ ಅಥಣಿ. ನಾವು ದಿನನಿತ್ಯ 9 ದಿವಸ ಏನೈತ್ರಿ ನವರಾತ್ರಿ ಕಾರ್ಯಕ್ರಮ ಎಲ್ಲ ಇದು ಥರದ್ದು ಯಾವ ಥರ ದೇವಿ ಇರ್ತಾರೆ ನೋಡಿ, ಆ ಥರ ಎಲ್ಲ ನೀನು ಮಾಡಿದ್ದೇವೆ ರೀ. ಮತ್ತು ಅದೇ ರೀತಿ ದಿವಸ ಉಡಿ ತುಂಬೋ ಕಾರ್ಯಕ್ರಮ ಇರ್ತರಿ. ಮತ್ತು ಅವ್ರಿಗೆ ಉಪವಾಸದ ಬಗರ್ ಮಾಡಿರ್ತೀವಿ ರೀ ಇಲ್ಲಿ. ಮತ್ತು ದಿವಸ ನೋಡಿ ದಾನಿಗಳಂತೂ ಭಾಳ ಅದಾರ ರೀ ದೇವಿಗೆ ರೀ. ಏನು ನಾವು ಬೇಡ್ತೀವಲ್ಲ ಎಲ್ಲ ಥರ ನಮ್ಗೆ ಸಹಾಯ ಮಾಡ್ತಾರೆ ರೀ. ಮತ್ತು ಹಿಂಗಾಗಿ ಹೆಣ್ಮಕ್ಳು ಸುಖಿಯರು ಉಡಿ ತುಂಬುದನ್ರಿ, ಮಹಾ ಪ್ರಸಾದಕ್ಕನ್ರಿ, ಒಟ್ಟು ಎತ್ತಿದ ಕೈ ಐತ್ರಿ. ಹಿಂಗಾಗಿ ನಮ್ಮ ದಸರಾ ಹಬ್ಬ ಏನೈತ್ರಿ, ಇದು ಗಡಿನಾಡು ಕನ್ನಡ ಇಲ್ಲಿ ಬೌಂಡ್ರಿ ಮ್ಯಾಗ ಇರೋದ್ರಿಂದ ರೀ ನಮ್ದು ಭಾಳ ಮಹತ್ವ ಕೊಟ್ಟೈತ್ರಿ ಅದಕ್ಕೆ. ಅದಕ್ಕೆ ಎಲ್ಲರೂ ಇಲ್ಲಿದ ನಾವು ಮೈಸೂರ್ಗೆ ಅದು ಹೋಗೋದು ಆಗೋದಿಲ್ಲ ರೀ. ಅದಕ್ಕೆ ನಮ್ಗೆ ಏನೈತ್ರಿ, ಮಹಿಳಾ ಒಂದು ಹಬ್ಬ ಆಗ್ಲಿ ಅಂತೇಳಿ ನಾವಿಲ್ಲಿ ಬೌಂಡ್ರಿ ಮ್ಯಾಗ, ಕರ್ನಾಟಕ ಬೌಂಡ್ರಿ ರೀ. ಅದಕ್ಕೆ ಹಿಂಗಾಗಿ ನಾವು ದೊಡ್ಡ ಹಬ್ಬ ಆಗ್ಲಿ ಅಂತೇಳಿ ಮಹಿಳೆಯರ್ದು ಇಟ್ಕೊಂಡಿದ್ದೀವಿ ರೀ. ನಮ್ಗೆ ಇದು ಉಡಿ ತುಂಬುದು ಏನೈತ್ರಲ್ಲ, ಮಹಿಳೆಯರಿಗೆ ಏನು ಮಾಡ್ಲಾತಿದ್ರಿ, ಪ್ರತಿ ವರ್ಷ ರೀ ಹೆಚ್ಚು ಹಾಲಾತ್ರಿ. ಮತ್ತು ಹಿಂಗಾಗಿ ಮತ್ತು ನಮ್ಮ ನಾಡು ಹಬ್ಬ ಆಗ್ಲಿ ಅಂತೇಳಿ ನಾವಿನ್ನ ಆಚರಣೆ ಮಾಡ್ತೀವಿ.
ಸಮಾಜ ಸೇವಕ ಸಿದ್ದು ಪಾಟೀಲ ಮಾತನಾಡಿ, ಮಂಜುನಾಥ್ ಎಕ್ಕುಂಡಿ ಹಾಗೂ ಯುವಕರು ಕಮಿಟಿ ಮಾಡಿಕೊಂಡು ಸುಮಾರು 10 ವರ್ಷಗಳಿಂದ ದುರ್ಗಾಮಾತಾ ಮೂರ್ತಿ ಸ್ಥಾಪನೆಯ ಜೊತೆಗೆ 11 ದಿನಗಳ ಕಾಲ ವಿಶೇಷ ಪೂಜೆ ಹಾಗೂ ಸಹಸ್ರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸುತ್ತಾ ಬಂದಿದ್ದಾರೆ. ದೇವಿ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದರು.
ಇದು ಮಹಾಶಕ್ತಿ ಆದಂಥ ದುರ್ಗಾಮಾತಾ ಈ ನಮ್ಮ ಯುವಕರ ಯಕ್ಕುಂಡಿ ಅವರಾಗಲಿ ಅಥವಾ ಸವದತ್ತಿ ಚಿದಾನಂದ ಸವದತ್ತಿ ಆಗಲಿ, ರಾಜೀವ್ ಭಗವಾನ್ ಆಗಲಿ, ಸಂತೋಷ ಆಗಲಿ, ಎಲ್ಲ ನಮ್ಮ ಸಂಘದ ಈ ನಮ್ಮ ಏನದಾರ ಮಹಾಮಂಡಳದ ಅವರೆಲ್ಲರೂ ಸಹಕಾರದಿಂದ ನಮ್ಮ ಚಲೋ ನಡೆದೈತಿ, ಉಡಿ ತುಂಬ ಕಾರ್ಯಕ್ರಮ ನಡೆದೈತಿ. ಮತ್ತು ಇಲ್ಲಿ ಮಟ್ಟ ಯಾರು ದೇವ್ರಿಗೆ ಇಲ್ಲಿ ಬೇಡ್ಕೊಂಡಾರು ಎಲ್ಲ ಸಕ್ಸಸ್ ಆಗೈತೆ ಅನ್ನೋದು ಇವ್ರು ಹೇಳಿಕೊಟ್ರು. 14 ವರ್ಷ ಆತು ಇದು ದೇವಿ ಕುಣ್ಸ್ಲತ್ತ. ಇಲ್ಲಿವರೆಗೆ ಒಂದು ಅನ್ನ ಕಮ್ಮಿ ಬಿದ್ದಿಲ್ಲ, ಒಂದು ಕಾಳು ಕಮ್ಮಿ ಬಿದ್ದಿಲ್ಲ. ಹಂಗೆ ದೇವಿ ನಡ್ಸೋದು ನಡೆದಾಳು. ಯಾರು ಬೇಡ್ಕೋತಾರೋ ಎಲ್ಲರೂ ಫಲ ಕೊಟ್ಟಿದ್ದಾಳೆ. ಮತ್ತು ಈಗಾಗಲೇ ನಮ್ಮ ಬೂತ್ನಲ್ಲಿ ಇರುವಂಥದ್ದು ದೇವಿ ಭಯಂಕರ ಜಾಗೃತಿ ಅದಾರ. ಮತ್ತು ಎಲ್ಲರೂ ಒಕ್ಕಟ್ಟಾಗಿ ಸರಾಫ್ ಕಟ್ಟೆ ಆಗಲಿ, ಬಾಜಿ ಮಾರ್ಕೆಟ್ ಆಗಲಿ ಮತ್ತು ಕಾಯಿಪಲ್ಲೆ ಮಾರ್ಕೆಟ್ ಆಗಲಿ, ಒಕ್ಕಟ್ಟಾಗಿ ಎಲ್ಲರೂ ಅಥಣಿ ಜನರ ಸಹಕಾರದಿಂದ ಚಲೋ ನಡೆದೈತೆ ದೇವಿ ಕಾರ್ಯಕ್ರಮ ಫಸ್ಟ್ ಕ್ಲಾಸ್.
ಕಮಿಟಿಯ ಮಹಿಳಾ ಸದಸ್ಯರಾದ ಕೀರ್ತಿ ನಿಂಗರಾಜ್ ಎಕ್ಕುಂಡಿ ಮಾತನಾಡಿ, ಸುಮಾರು 10 ವರ್ಷಗಳಿಂದ ದುರ್ಗಾ ಮಾತಾ ಮೂರ್ತಿ ಸ್ಥಾಪನೆ ಜೊತೆಗೆ ಪ್ರತಿದಿನ ವಿಶೇಷ ಪೂಜಾ ಪುನಸ್ಕಾರ ಜೊತೆಗೆ 11 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಇಂದು ವಿಶೇಷವಾಗಿ 5,000ಕ್ಕೂ ಹೆಚ್ಚು ಸಹಸ್ರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದು ವಿಶೇಷವಾಗಿತ್ತು. ದುರ್ಗಾ ಮಾತಾ ಭಕ್ತರಿಗೆ ಬೇಡಿದ್ದನ್ನು ನೀಡುತ್ತಾ ಬಂದಿರುವುದು ವಿಶೇಷವಾಗಿದೆ. ದುರ್ಗಾ ಮಾತಾ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದರು.
ಇದು ನವರಾತ್ರಿ ಉತ್ಸವ 2014ರಿಂದ ಪ್ರಾರಂಭ ಮಾಡೇವ್ರಿ. 2024 ಅಂದ್ರೆ ಈ ಸಲ 10ನೇ ವರ್ಷದ ನವರಾತ್ರಿ ಉತ್ಸವ ಮಾಡ್ತೇವ್ರಿ ನಾವು. ಮತ್ತು ಕುಂಭಮೇಳ ಇರುತ್ತೈತ್ರಿ. ಆಮೇಲೆ ಪ್ರತಿ ವರ್ಷನೂ ಇದು ಮಾಡ್ಕೊಂತ ಬರತ್ತೇವಿ. ಇದ್ರ ಜೊತೆನ ಅನೇಕ ಸಾಯಂಕಾಲ ವಿವಿಧ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಬಂದೇವ್ರಿ. ಮಕ್ಕಳ ಆಟಗಳು, ರಂಗೋಲಿ ಸ್ಪರ್ಧಾ ಇವೆಲ್ಲ ನಡ್ಸ್ಕೊಂಡು ಬಂದೇವ್ರಿ. ಕೋಲಾಟ ಪ್ರತಿ ಸಂಜೆ ದಾಂಡಿಯಾ ಆಡ್ತೇವ್ರಿ, ಕೋಲಾಟ ಇರ್ತೈತಿ. ಪ್ರತಿ ಹೆಣ್ಮಕ್ಳು ಇವ್ರ ಇವ್ರ ಅಂತಲ್ರಿ, ಎಲ್ಲರೂ ಬಂದು ಭಾಗವಹಿಸ್ ಅಂತ ಹೇಳಿರ್ತೇವ್ರಿ. ಎಲ್ಲರೂ ಕೂಡಿ ಮಾಡ್ತೇವ್ರಿ. ಕಾಯಿಪಲ್ಯ ಮಾರ್ಕೆಟ್ ಹೆಣ್ಮಕ್ಳು ಆಗಲಿ ಗಂಡ್ಮಕ್ಳು ಆಗಲಿ ಎಲ್ಲರೂ ಭಾಗವಹಿಸ್ತಾರ್ರಿ. ಆಮೇಲೆ ಒಂದು 5,000 ಇವತ್ತು ವಿಶೇಷ ಏನಂದ್ರೆ 5,000 ಮಂದಿ ಸಹಸ್ರ ಮುತ್ತೈದೆಯರ ಉಡಿ ತುಂಬು ಕಾರ್ಯಕ್ರಮ ನಡೆಸ್ಕೊಡ್ತೇವ್ರಿ. ಪ್ರತಿ ವರ್ಷ ಈಗ ಅನೇಕ ಕಾರ್ಯಕ್ರಮಗಳು ಬೇರೆ ಬೇರೆ ರೀತಿಯಿಂದ ದುರ್ಗಾ ದೇವಿ ಅವತಾರಗಳು ಎಷ್ಟು ಅದಾವಂತ ಅದನ್ನು ಎಲ್ಲರಿಗೆ ಮನವಿ ಮಾಡ್ತೇವ್ರಿ, ಹೇಳ್ಕೊಡ್ತೇವಿ. ಭಕ್ತಿಯಿಂದ ಮಾಡ್ಕೋತ ಈ ದೇವಿ ಭಾಳ ಪವರ್ಫುಲ್ ಅದಾಳ್ರಿ. ನಾವು ಏನು ಅನ್ಕೊಂಡಿರ್ತೇವಿ ಅದೆಲ್ಲ ನೆರವೇರ್ಸ್ಕೊಡ್ತಾಳ್ರಿ.
ಏನ್ ಬೇಡ್ಕೊಂಡು ಸಕ್ಸಸ್?
ಏದೆಲ್ಲ ಸಕ್ಸಸ್ ಆಗ್ಯಾವ್ರಿ. ಅವರು ಬೇಡ್ಕೊಂಡು ಅವ್ರಿಗೆ ಏನು ಅನ್ಕೊಂಡಿರ್ತಾರ್ರಿ ಅದನ್ನೆಲ್ಲ ಬಂದು ಮಾಡ್ಯಾರ್ರಿ ಇಲ್ಲಿ.
ಎಷ್ಟು ವರ್ಷ ಆಯ್ತು ರೀ?
ಇದು 14ಕ್ಕೆ ಪ್ರಾರಂಭ ಮಾಡ್ಯಾವ್ರಿ. ಇದು 24 ಅಂದ್ರೆ 10 ವರ್ಷ ಆಯ್ತ್ರಿ. ಇದು 10ನೇ ವರ್ಷದ್ರಿ.
ಶ್ರೀ ಮರಳುಸಿದ್ದ ಮಹಾಸ್ವಾಮಿಗಳು ಶೆಟ್ಟರ್ ಅಥಣಿ ಹಾಗೂ ಪುರಸಭೆ ಅಧ್ಯಕ್ಷೆ ಶಿವಲೀಲಾ ಸದಾಶಿವ ಬುಟಾಳಿ, ಉಪಾಧ್ಯಕ್ಷ ಭುವನೇಶ್ವರಿ ಬೀರಪ್ಪ ಎಂಕಂಚಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಚಾಲನೆ ನೀಡಿದರು. ಇದೇ ಸಮಯದಲ್ಲಿ ಉಪಾಧ್ಯಕ್ಷ ಸದಾಶಿವ ನರೋಡಿ, ಸದಸ್ಯರಾದ ಸಿದ್ದರಾಯ ಸಬಕರಿ, ವಿಠಲ್ ಚವ್ಹಾಣ್, ಖಂಡು ಭೋಜನಿ, ತಮ್ಮಣ್ಣ ಲಗಲಿ, ಸದಾಶಿವ ಲಗಲಿ, ನಿಂಗು ಕಲಮಡಿ, ಶ್ರೀಶೈಲ ಹಣಮಾಪುರ, ಶ್ರೀಕಾಂತ್ ಬಡಕಂಬಿ, ಗುರುಪಾದ ಕಾವೇರಿ, ಮಾಂತೇಶ್ ಮಾಳಿ, ಮುರುಗಪ್ಪ ಎಕ್ಕುಂಡಿ, ರಾಜು ಮಾಳಿ, ಸಂತೋಷ್ ಮಾಳಿ, ಕುಮಾರ್ ಅನ್ನೇಗೌಡ ಭಟ್, ಪಾರ್ವತಿ ಪಾಟೀಲ, ಲಕ್ಷ್ಮೀ ಮರನೋರ, ಗಂಗವ್ವ ಬಡಕಂಬಿ, ರೇಣುಕಾ ಗುಣದಾಳ ಮತ್ತು ಸುರೇಖಾ ಮಂಜು ಎಕ್ಕುಂಡಿ, ರೇಖಾ ಪಾಟೀಲ, ಆಶಾ ಪಾಟೀಲ ಹಾಗೂ ಕಾಯಿಪಲ್ಲೆ ಬಜಾರ್ ಮತ್ತು ಎಂಜೆ ಮಾರ್ಕೆಟ್ನ ಸಹಸ್ರ ಭಕ್ತರು, ಸಹಸ್ರ ಸಹಸ್ರ ಮುತ್ತೈದೆಯರು ಅನೇಕರು ಉಪಸ್ಥಿತರಿದ್ದರು. ಶಾಂತಿಬಾಯಿ ಎಕ್ಕುಂಡಿಯವರು ಸವಿನೆನಪಿಗಾಗಿ ಶ್ರೀ ಅಂಬಾಭವಾನಿ ನವರಾತ್ರಿ ಉತ್ಸವ ಸೇವಾ ಸಮಿತಿ ಕಾಯಿಪಲ್ಲೆ ಬಜಾರ್ ಅಥಣಿ ಅಧ್ಯಕ್ಷರಾದ ಮಂಜುನಾಥ್ ಎಕ್ಕುಂಡಿಯವರಿಂದ 125 ಮಹಿಳೆಯರಿಗೆ ಸೀರೆಗಳನ್ನ ಉಡುಗೊರೆ ನೀಡಿದ್ದು ವಿಶೇಷವಾಗಿತ್ತು. ಸತೀಶ್ ಕೋಳಿ, News Fast Chikkodi.